ಒಂದು ಸುತ್ತು ಬಂದರು, ತಿರುಗಾಡಿಕೊಂಡು ಅಜಯ್ನ ಪಕ್ಕಕ್ಕೆ ಬಂದರು ಅವರು. ಈ ತಾಯಿಯ ಕೋಲಕ್ಕೆ ನಾನು ಬಂದಿದ್ದೇನೆ, ಆ ಹುಡುಗರ ಮೈ ಮುಟ್ಟಿದ್ರೆ ಖಡ್ಗ, ಆದ್ರಿಂದಲೇ ಅವರನ್ನ ನನ್ನ ರಕ್ಷಣೆ ಅವರ ರಕ್ಷಣೆ ಮಾಡ್ತೇವೆ ಅಂತ ಆ ಮಣ್ಣಲ್ಲಿ ಎಣಿಸಿದೆ. ಆದ್ರೆ ಅವರಿಗೆ ಮುಟ್ಲಿಕ್ಕೆ ಧೈರ್ಯ ಇಲ್ಲ. ಆ ಗ್ರಾಮ ದೈವ ಸತ್ಯ ಆಗಿದ್ರೆ ಇವತ್ತೇ ನಾನು ಅಲ್ಲಿಂದ ಹೊರಡ್ತೇನೆ ಕಾರಲ್ಲಿ, ಇವರು ಬರಲಿ ಅಂತ. ಇವರು ಹೇಳ್ತಾರಲ್ಲ, ಧರ್ಮಸ್ಥಳದಲ್ಲಿ ಮಾತಾಡಬಾರ್ದು, ಧರ್ಮಸ್ಥಳ ಗ್ರಾಮದ ಹೆಸರು ಹಾಳಾಗ್ತದೆ, ಒಂದೊಂದು ದಿನ ಅಲ್ಲಿ ಎದ್ದು ಬಂದು ನಾವು ಸಾಕ್ಷಿ ಹೇಳ್ತೇವೆ ಅಂತ ಹೇಳಿದವರಿಗೆ ಇವರು ಯಾವ ರೀತಿ ಮಾಡುವವರು, ದೇವಸ್ಥಾನ ದೇವಸ್ಥಾನಕ್ಕೆ ಮಾತಾಡಬಾರ್ದು ಹೇಳ್ತಾರಲ್ಲ, ಇಂಥವರನ್ನೆಲ್ಲ ಬೆಳೆಸಿಟ್ಟು ರೌಡಿಸಂ ಮಾಡುವಾಗ ಪ್ರಶ್ನೆ ಕೇಳದವನ್ ನಾಲಾಯಕ ಅಂತ ಹೇಳಬೇಕಲ್ಲ ನಾವು. ಆ ದೈವ ಅಲ್ಲಿ ಮಣ್ಣಲ್ಲಿ ನೆಲೆ ಆಗ್ತಿದ್ರೆ ಇವುಗಳಿಗೆಲ್ಲ ಸಿಗ್ತದೆ, ಇದು ಸತ್ಯ. ನಾವು ನಾನು ಒಬ್ಬಳೇ ಹೆಂಗಸಲ್ಲಿ ಹೋಗುದಾದ್ರೆ ಇವರು ಹದಿನೈದು ಜನ ಹುಡುಗರು ಇಟ್ಕೊಂಡು ಬರುವ ಇವರದ್ದು ಏನ್ ಷಡ್ಯಂತ್ರ ಷಡ್ಯಂತ್ರ ನಾವು ಮಾಡ್ತಾ ಇದ್ದೇವ? ನಿಮ್ಮ ಪುಂಡು ಪೋಖ್ರಿಗಳು ಎಲ್ಲರೂ ಅಲ್ಲಿ ಅದು ಬಂದವರು ಡಿ ರಿಕ್ಷಾದವರು ಮತ್ತು ಧರ್ಮಸ್ಥಳದ ಅಂಗಡಿ ಇದ್ದವರೆಲ್ಲ. ಆಗ ನಾವು ಸಹ ಸಲ್ಯೂಟ್ ಕೊಡ್ತೇವೆ, ರಾಜ್ಯಸಭಾ ಮೆಂಬರ್ ಹೆಣ್ಮಕ್ಕಳಿಗೆ ಅನ್ಯಾಯ ಆಗುವಾಗ ಈ ರೀತಿ ಅವರು ಗಲಭೆ ಎಬ್ಬಿಸುವಾಗ ಈ ರೀತಿ ಮಾಡುವಾಗ ಮಾತಾಡಿದ್ರಪ್ಪ, ಸೌಜನ್ಯನ ಅಮ್ಮನಿಗೆ ಈ ರೀತಿ ಮಾಡುವಾಗ ಇವರು ಮಾತಾಡುವುದವರು ಇವರು ಯಾರು? ಒಂದು ಹೆಣ್ಣನ್ನು ಕಣ್ಣು ಬಿಟ್ಟು ಹೀಗೆ ಒಂದು ಚುಡಾಯಿಸಿದ್ರು ಸಹ ಅವನಿಗೆ ದೊಡ್ಡ ಕೇಸ್ ಆಗ್ತದೆ. ಆದ್ರೆ ಒಂದು ಹೆಣ್ಣನ್ನು ಇಡೀ ನಗ್ನ ಮಾಡಿ ಅರೆಮಗ್ನ ಅರೆನಗ್ನ ಮಾಡಿ ಒಂದು ಫೋಟೋ ತೋರಿಸಿದ್ರಲ್ಲಿ ನಿಮ್ಮ ಸೈಬರ್ ಕ್ರೈಮ್ ಅಲ್ಲಿ ಏನೂ ಆಗುದಿಲ್ಲ. ಎಂಡಿಗೆ ಇವರಿಗೆ ಕೊನೆ ಆಗುವುದು ಒಂದು ತಾಯಿಯಿಂದಲೇ ದುರ್ಗೆಯಿಂದಲೇ, ಇದಂತೂ ಸತ್ಯ.
ಮೇಡಮ್, ಈ ನಡುವೆ ಇದನ್ನು ಅಂದರೆ ಯೂಟ್ಯೂಬರ್ಸ್ ವಿಷಯ ಹೇಳಿದ್ರಿ, ಅಂದರೆ ಈ ವಿಷಯಕ್ಕೆ ಸ್ವಲ್ಪ ನ್ಯಾಯ ಸಲ್ಲಿಸೋ ರೀತಿಯಲ್ಲಿ ಜರ್ನಲಿಸಮನ್ನು ಮಾಡ್ದು ಅಂತ ಹೇಳಿ ಅಂಥೇಳಿ ಅವ್ರ ಮೇಲೆ ಹಲ್ಲೆ ಕೂಡ ಒಂದು ಸಂದರ್ಭದಲ್ಲಿ ಆಯಿತು. ನಮ್ಮ ಕುಡ್ಲ ರ್ಯಾಂಪೇಜ್ನ ಅಂಚನ್ನು ಅಜಯ್ ಮತ್ತು ಅಭಿಷೇಕು ಅವ್ರ ಮೇಲೆಲ್ಲ ಕೂಡ.
ಅಜಯ್, ಅಭಿಷೇಕ್, ಸಂತೋಷ್.
ಇವತ್ತು ಆ ಇಂತಹ ಒಂದು ಸನ್ನಿವೇಶದಲ್ಲಿ ನಿಜವಾಗಿಯೂ ಈ ರೀತಿಯ ಸತ್ಯವನ್ನು ಹೇಳೋದು ಅಲ್ಲಿ ಭಾಳ ಕಷ್ಟವೇ ಇದೆ. ಇವರು ಅಂಥದ್ರ ಮಧ್ಯೆ ಕೂಡ ಹೇಗೆ ಹೇಳಲಿಕ್ಕೆ ಸಾಧ್ಯ? ಇಂಥೆಲ್ಲ ಮಾರ್ಕೊಳ್ಳೋರ ಮಧ್ಯೆ ಈ ರೀತಿಯ ಕೆಲವು ಯುವಕರು ಅವರಿಗೆ ಬಂದ ಬಲ ಎಲ್ಲಿಂದ ಅಂತ?
ಸತ್ಯ ಹೇಳುವಾಗ ಖಂಡಿತ ಬಲ ಬರ್ತದೆ. ಯೂಟ್ಯೂಬರಿಗಳಿಗೆ ಹ್ಯಾಟ್ಸ್ ಆಫ್ ಮಾಡ್ತೇನೆ, ಯಾಕೆಂದರೆ ಯಾರನ್ನೂ ಕೇರ್ ಮಾಡೋದಿಲ್ಲ. ಇದಕ್ಕೆ ಸೌಜನ್ಯನಿಗೆ ನ್ಯಾಯಕ್ಕೋಸ್ಕರ ನಾವು ಏನು ಬಂದರೂ ಸಹ ನಾವು ರೆಡಿ ಇದ್ದೇವೆ ಅಂತ ಹೇಳ್ತಾರೆ. ಆ ಹುಡುಗರನ್ನು ನಾವು ಒಪ್ಪಬೇಕು. ಮತ್ತು ಅದು ಎಣಿಸುವಾಗ ನನಗೆ ಮಹೇಶಣ್ಣನನ್ನು ಎಣಿಸುವಾಗ ನನಗೆ ಸತ್ಯ ಹದಿಮೂರು ವರ್ಷಗಳಿಂದ ಯಾವ ರೀತಿ ಅವರು ಹೋರಾಟ ಮಾಡಿದ್ದಾರೆ. ಯಾಕೆಂದರೆ ಆಗ ಯಾವುದೇ ಟೆಕ್ನಾಲಜಿ ಇರಲಿಲ್ಲ, ಒಂದು ಮೊಬೈಲ್ ಆಗಲಿ ಯಾವುದೇ ಇಲ್ಲದ ಸಂದರ್ಭದಲ್ಲಿ ಇವರು ಹಿಂಸೆ ಕೊಡೋದು, ಕೇಸ್ ಹಾಕೋದು. ಮಹೇಶಣ್ಣ ಕೆಲವೊಮ್ಮೆ ಹೇಳುವಾಗ ನಮಗೆ ಜನರೆಲ್ಲ ಕತೆ ಕೇಳುವಾಗೆ ಆಗ್ತದೆ. ಅದು ಪ್ರಾಕ್ಟಿಕಲ್ ಆಗಿ ನಾವು ಎಣಿಸುವಾಗ ಈಗ ಆ ಹುಡುಗರಿಗೆ ಹಲ್ಲೆ ಮಾಡಿದ್ದು ಪಬ್ಲಿಕಲ್ಲೇ ಪೊಲೀಸರ ಮುಂದೆ ಇವರು ಹಲ್ಲೆ ಮಾಡುವುದಾದರೆ ಇವರೊಂದು ಇಷ್ಟು ವರ್ಷಗಳಲ್ಲಿ ಅಲ್ಲಿ ಧರ್ಮಸ್ಥಳದಲ್ಲಿ ಇವರು ಯಾವ ರೀತಿ ಇದ್ರು ಅನ್ನೋ ಪ್ರಶ್ನೆ. ಯಾಕೆಂದರೆ ಈ ಪ್ರಶ್ನೆ ನಾನು ಕೇಳಲೇಬೇಕು. ಅಜಯ್ ಅವರಿಗೆ ಎರಡು ಸಲ ಅಟ್ಯಾಕ್ ಆಯಿತು. ನಾನು ಮೂರನೇ ಘಟನೆ ಎಲ್ಲಿಯೂ ಹೇಳಲಿಲ್ಲ. ಮೊನ್ನೆ ನಾನು ಈಗ ಬ್ಯಾಂಗ್ಳೂರಲ್ಲಿದ್ದೆ, ಮೊನ್ನೆ ಕೇಸಿಗೆ ಬಂದಿದ್ದೇನೆ. ಮೊನ್ನೆ ನಾನು ಗುರುವಾರ ಧರ್ಮಸ್ಥಳ ಪಾಂಗಾಳಕ್ಕೆ ಒಂದು ಕೋಲಕ್ಕೆ ಹೋಗಿದ್ದೆ. ಅಲ್ಲಿ ಆ ಗ್ರಾಮ ದೇವರು ಗ್ರಾಮ ದೇವರು ಶಿವನನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋದರೂ ಸಹ ನಾನು ಇಡೀ ಕಾರ್ಯಕ್ರಮಕ್ಕೆ ಎಲ್ಲಿ ಸೌಜನ್ಯ ಹೋರಾಟ ಆಗುವಾಗ ಪ್ರತಿಯೊಂದು ಧಾರ್ಮಿಕ ವೇದಿಕೆಯಾಗಿ ಹೋಗ್ತಾ ಇದ್ವಿ. ಆದರೆ ನನಗೆ ಇದುವರೆಗೂ ಅಲ್ಲಿದ್ದು ಗ್ರಾಮದ ಶಿವಯ ಅಂತ ಗೊತ್ತಿರಲಿಲ್ಲ ಯಾರಂತ. ಮೊನ್ನೆ ಸೌಜನ್ಯನ ಹುಟ್ಟುಹಬ್ಬ ಆದಾಗ ಅಕ್ಟೋಬರಲ್ಲಿ ನಾನು ಕುಸುಮಕ್ಕನನ್ನು ಕರ್ಕೊಂಡು ಸೌಜನ್ಯನ ಮನೆಗೆ ನಾನು ಹುಟ್ಟುಹಬ್ಬ ಆಚರಿಸಬೇಕಾದ್ರೆ ಆ ಒಂದು ಗ್ರಾಮ ದೇವರಿಗೆ ಕೈ ಮುಗಿಬೇಕಂತೇಳಿ ನಾವು ಹೋಗಿ ಗ್ರಾಮ ದೇವರಿಗೆ ಕೈ ಮುಗ್ದೆವು. ಪ್ರತಿ ಮ ಸಲ ಕುಸುಮಕ್ಕನ ಮನೆಗೆ ಹೋಗುವಾಗ ಅಲ್ಲಿ ಒಂದು ದೈವದ ನಡೆ ಉಂಟು, ನನಗದು ಗೊತ್ತಿರಲಿಲ್ಲ, ಅದು ಗ್ರಾಮದ ದೈವ ಅಂತ ನನಗೆ ಗೊತ್ತಿಲ್ಲ. ನೋಡುವಾಗ ಪಿಲ್ಚಾಮುಂಡಿ ಅಂತ ಪಿಲ್ಚಾಮುಂಡಿ ಅಂತ ಹೇಳ್ತಾರೆ ಅಲ್ಲಿ, ಆ ಗುಳಿಗ ಮತ್ತು ಆ ದೈವಗಳಲ್ಲಿ ಇರುವುದು. ಆದರೂ ನನಗೆ ಗೊತ್ತಿಲ್ಲ ಇದು ಆ ಗ್ರಾಮಕ್ಕೆ ಸಂಬಂಧಪಟ್ಟ ದೈವ. ನಾನು ಆ ದಿವಸ ಸೌಜನ್ಯನ ಹುಟ್ಟುಹಬ್ಬದ ದಿವಸ ಶಿವನ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ರಾತ್ರಿ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ನೆಕ್ಸ್ಟ್ ಕೋಲಕ್ಕೆ ನಿನ್ನ ಹತ್ರ ಬರ್ತೇನೆ ತಾಯಿ ಅಂತ ನಾನು ಪ್ರಾರ್ಥನೆ ಮಾಡಿ ಬಂದಿದ್ದೆ. ಮೊನ್ನೆ ಹುಣ್ಣಮೆ ದಿವಸ ಅಲ್ಲಿ ಕೋಲ, ನಾನು ಅಜಯ್ ಮತ್ತು ಯುನೈಟೆಡ್ ಮೀಡಿಯಾ ಅಭಿಷೇಕ್ ಮೂರು ಜನ ಹೋಗಿ ಅಲ್ಲಿ ಕೋಲಕ್ಕೆ ನಿ ಹೋಗಿ ನಿಂತಿದ್ದೇವೆ. ಅಲ್ಲಿ ಯಾವುದೇ ವಿಡಿಯೋ ಮಾಡಲಿಕ್ಕೆ ಅಲ್ಲ, ಪ್ರಚಾರ ಮಾಡಲಿಕ್ಕೆ ಅಲ್ಲ. ನಾನು ಓರ್ವ ತಾಯಿಯಾಗಿ ಅಜಯ್ ಅವ್ರ ಸಹ ಹುಡುಗರು ನಮಗೆ ಅಲ್ಲಿ ಹೋಗಬೇಕು, ಯಾಕೆಂದರೆ ಗ್ರಾಮ ದೈವರಿಗೆ ಮೊದಲ ಪ್ರಾರ್ಥನೆ ಕೊಡಬೇಕು. ನಾವು ಯಾವತ್ತೂ ಇದು ಗೊತ್ತಿಲ್ಲದೆ ಮಾಡಿದ್ದೇವೆ. ಈ ಸಲ ನಾವು ಪ್ರಾರ್ಥನೆ ಮಾಡುವಂತ ಹೋದಾಗ ನಮಗೆ ನೋವನ್ನಿಸ್ತೇವೆ. ಅಲ್ಲಿ ಕ ದೈವ ಅಲ್ಲಿ ದರ್ಶನಕ್ಕೆ ನಿಂತಿದೆ, ಎರಡು ಗುಳಿಗಳು ಅಲ್ಲಿ ಕೂತಿದ್ದಾರೆ ದರ್ಶನಕ್ಕೆ. ಒಂದು ಹತ್ತು ಹದಿನೈದು ಹುಡುಗರು ಬಂದು ಅಲ್ಲಿ ಕಮಿಟಿಯವರ ಹತ್ರ ಗಲಾಟೆ ಮಾಡಿದ್ರು ರಾತ್ರಿ. ಅವರು ಯಾಕೆ ಬಂದರು, ಅವರನ್ನು ಯಾರು ಕರೆಸಿದ್ರು ಅಂತ. ಆ ಮಣ್ಣಿನಲ್ಲಿ ಮಾತಾಡಬಾರ್ದು, ಯಾಕೆಂದ್ರೆ ಅಲ್ಲಿ ದೈವದ ಮುಂದೆ ನಾವು ಯಾರು ದೊಡ್ಡವರಲ್ಲ. ನಾವು ಹೋದದ್ದು ಅಲ್ಲಿ ಭಕ್ತರಾಗಿ ಆ ಮಣ್ಣಿಗೆ ನಾವು ಹೋಗುದು ಸಹ ಯಾರಿಗೂ ಗೊತ್ತಿಲ್ಲ, ಯಾವ ಹೋರಾಟಗಾರರು ಸಹ ಹೇಳಲಿಲ್ಲ. ಮಹೇಶ್ ಅಣ್ಣನ ಹತ್ರ ನಾನು ಹೇಳಿದ್ದೇನೆ, ಅವರ ಮನೆಗೆ ಆ ಸಲ ನಾನು ಕೊಂದವರು ಯಾರು ಟೀಮ್ ಜೊತೆ ಭೇಟಿಯಾಗಿ ಅವರನ್ನು ಆ ಕಡೆ ಕಳಿಸಿ ನಾನು ಈ ಕಡೆ ಬರುವಾಗ ಅಣ್ಣ ನಾನು ಕೋಲದ ಹತ್ರ ಹೋಗ್ತೇನೆ ಕೈ ಮುಗಿಲಿಕ್ಕೆ ಅಂತ ಹೇಳಿ ಬಂದೆ ವಿನಃ ಯಾರೂ ನಮ್ಮೊಟ್ಟಿಗೆ ಬನ್ನಿ ನಾವು ಬಂದು, ಯಾಕೆಂದ್ರೆ ನಾವು ವೈಯಕ್ತಿಕವಾಗಿ ಪ್ರಾರ್ಥನೆಗೆ ಹೋದಾಗ ಇವರು ಬಂದು ಹೇಳುವಾಗ ಅವರಲ್ಲಿ ಹೇಳಿದ್ರು ಈ ಗ್ರಾಮದ ಹತ್ರ ಯಾರು ಭಕ್ತರು ಬರ್ಬೋದು ಹೇಳುವಾಗ ಅಲ್ಲಿ ಗಲಾಟೆಗೆ ಶುರು ಮಾಡಿದರು.
ಹೋಗಿದ್ದು.
ನನ್ನ ಮನಸ್ಸಲ್ಲಿತ್ತು ಈ ಮಣ್ಣಲ್ಲಿ ನಾನು ಏನೂ ಮಾತಾಡೋದಿಲ್ಲ, ಆದರೆ ಒಂದು ಸುತ್ತು ಬಂದರು ತಿರುಗಾಡಿಕೊಂಡು ಅಜಯನ ಪಕ್ಕಕ್ಕೆ ಬಂದರು ಅವರು. ನನ್ನ ಇತ್ತು, ಯಾಕೆಂದ್ರೆ ನಾನೊಂದು ತಾಯಿ, ಈ ತಾಯಿಯ ಕೋಲಕ್ಕೆ ನಾನು ಬಂದಿದ್ದೇನೆ. ಆ ಹುಡುಗರ ಮೈ ಮುಟ್ಟಿದ್ರೆ ಯಾವುದನ್ನೆಲ್ಲ ಆ ತಾಯಿಯ ಅಸ್ತ್ರ ಕೈಯಲ್ಲಿ ಕೂತ್ಕೊಂಡು ಅವಳು ಹಿಡ್ಕೊಂಡಿದ್ಲು, ತ್ರಿಶೂಲ ಮತ್ತು ಖಡ್ಗ. ಆದ್ರಿಂದಲೇ ಅವರನ್ನ ನನ್ನ ರಕ್ಷಣೆ ಅವರ ರಕ್ಷಣೆ ಮಾಡ್ತೇವೆ ಅಂತ ಆ ಮಣ್ಣಲ್ಲಿ ಎಣಿಸಿದೆ. ಆದ್ರೆ ಅವರಿಗೆ ಮುಟ್ಲಿಕ್ಕೆ ಧೈರ್ಯ ಇಲ್ಲ. ಆಗ ಆದ್ರೆ ನಾನು ನಂದು ತಪ್ಪಾಗಬಾರ್ದು ಹೇಳಿ ಎಸ್ ಪಿಗೂ ಕಾಲ್ ಮಾಡಿದೆ, ಎಸ್ ಐ ಅವರಿಗೆ ಕಾಲ್ ಮಾಡಿದೆ. ಎಸ್ ಐ ಅವರು ನಾನು ಕೂಡಲೇ ಬರ್ತೇನೆ ಅಂತ ಹೇಳಿದರು. ಹತ್ತು ನಿಮಿಷದಲ್ಲಿ ಎಸ್ ಐ ಅವರು ಬಂದರು, ಇವರನ್ನು ಹೊರಗೆ ಕರೆದ್ರು. ಹೊರಗೆ ಕರೆದ್ರು ಸಹ ಇವರು ಹೊರಗಿಂದ ಹೋಗ್ಲಿಕ್ಕೆ ಕೇಳಲಿಲ್ಲ, ಅಲ್ಲೇ ಇದ್ರು ಅಲ್ಲೇ ಇದ್ರು.
ಹ್ಮ್ ಹ್ಮ್
ಎಸ್ ಐ ಅವರಿಗೆ ನಾನು ಕಂಟ್ರೋಲ್ ರೂಮಿಗೆ ಸಹ ಕಾಲ್ ಮಾಡಿ ತಿಳಿಸಿ,
ಅವರೆಲ್ಲ ಯಾರು ಮೇಡಮ್?
ಆ ರೀತಿ ಒಂದು
ಅಲ್ಲಿ ನಿಜವಾಗಿ ಸ್ಥಳೀಯ ಒಬ್ಬ ಇದ್ದದ್ದು ಒಬ್ಬ, ಅವ ಇವರನ್ನೆಲ್ಲ ಕರೆಸಿ, ಇವರು ಆ ಗ್ರಾಮಕ್ಕೆ ಸಂಬಂಧಪಟ್ಟವರಲ್ಲ, ಇದುವರೆಗೆ ಅವರು ಅಲ್ಲಿನ ಕೋಲಕ್ಕೆ ಇಷ್ಟು ವರ್ಷ ಆಗಿ ಸಹ ಕೋಲಕ್ಕೆ ಬಂದವರಲ್ಲ.
ಹ್ಮ್ ಓಕೆ. ಹ್ಮ್
ಕೋಲಕ್ಕೆ ಯಾರೂ ಬರ್ಬೋದು, ಯಾರೂ ಕೈ ಮುಗಿದು ಅದು ಅವರೇ ಬಿಟ್ಟದು. ಆದ್ರೆ ಅಲ್ಲಿ ಬಂದು ಅವರ ಉದ್ದೇಶ ಗಲಾಟೆ ಮಾಡಬೇಕು, ದೊಂಬಿ ಎಬ್ಬಿಸ್ಬೇಕು, ಅಲ್ಲಿ ಕೋಲ ನಿಲ್ಲಿಸ್ಬೇಕಂತ.
ಗಲಾಟೆ ಮಾಡಬೇಕು.
ನಾನಲ್ಲಿ ಕೋಲದ ಹತ್ರ ಮತ್ತೆ ನಾನು ಕೇಳಿದೆ, ಹದಿಮೂರು ವರ್ಷದಿಂದ ಸೌಜನ್ಯನಿಗೂ ನ್ಯಾಯ ಸಿಕ್ಕದೆ ನೀನು ಕಣ್ಣು ಮುಚ್ಚಿ ಕೂತಿದ್ದಿ, ಈಗ ಹದಿಮೂರು ವರ್ಷ ಬಿಡು, ನಾನೊಂದು ತಾಯಿಯಾಗಿ ಇಲ್ಲಿ ಬಂದು ನಿನ್ನ ಮಣ್ಣಿಗೆ ಬರುವಾಗ ನಮಗೆ ಈ ರೀತಿ ಬಂದು ಮಾಡುವಾಗ ನೀನು ಯಾಕೆ ಕಣ್ಣು ತೆರೆಯುವುದಿಲ್ಲ ಹೇಳುವಾಗ ಅಲ್ಲಿ ಮುಂದೆ ಕೈ ಮುಗೀರಿ ಅಂತ ಹೇಳಿದರು. ನಾನಲ್ಲಿ ಆ ಮಣ್ಣಿಗೆ ಗೌರವ ಕೊಟ್ಟು, ಆ ತಾಯಿ ಗೌರವ ಕೊಟ್ಟು ಅಲ್ಲಿ ಇಟ್ಟು ಬಂದಿದ್ದೇನೆ. ಆದರೂ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ.
ಹ್ಮ್
ಕಂಪ್ಲೇಂಟ್ ಕೊಟ್ಟು ಐ ಜಿಗೆ, ಎಸ್ ಪಿ ಅವರಿಗೆ, ಎಸ್ ಐ ಅವರಿಗೆ ರಿಜಿಸ್ಟರ್ ಮಾಡಿ ನಾನು ಬ್ಯಾಂಗ್ಳೂರು ಕೇಸಿಗೆ ಬಂದಿದ್ದೇನೆ. ನಾನಿದನ್ನು ಯಾಕೆ ಹೇಳುದಂದರೆ, ಎಲ್ಲರೂ ಹೇಳಿದರು ಲೇಟ್ ಆಯಿತು ನೀವು ಹೋಗಬೇಡಿ. ನನಗೆ ಇತ್ತು ಆ ಗ್ರಾಮದ ಇವ ಸತ್ಯ ಆಗಿದ್ರೆ ಇವತ್ತೇ ನಾನು ಅಲ್ಲಿಂದ ಹೊರಡ್ತೇನೆ ಕಾರಲ್ಲಿ, ಇವರು ಬರಲಿ ಅಂತ. ನೋಡುವಾಗ ಎಸ್ ಐ ಅವರು ನಿಂತು ನಮ್ಮನ್ನು ಮೂರು ಕಾಲು ಬೆಳಿಗ್ಗೆಯವರೆಗೆ ನಿಂತು ಉಜಿರೆ ದ್ವಾರದ ತನಕ ನಮ್ಮನ್ನು ಕಳಿಸಿಕೊಡುವುದಾದ್ರೆ ನಾನು ನೋವಲ್ಲಿ ಹೇಳ್ತಾ ಇದ್ದೇನೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೇ ನಿಮ್ಮ ಗ್ರಾಮದಲ್ಲಿ ಇಂಥ ಪುಂಡು ಪೋಖ್ರಿಗಳು ಹೆಂಗಸರಿಗೆ ಇಷ್ಟು ಉಪದ್ರ ಮಾಡುವುದಾದ್ರೆ ಹೆಣ್ಣು ಮಕ್ಕಳು ಆ ಧರ್ಮಸ್ಥಳದಲ್ಲಿ ಹೇಗೆ ನಡಿಬೇಕು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವೆಷ್ಟು ಹೋರಾಟ ಮಾಡಿದರೂ ಇಷ್ಟು ಧೈರ್ಯ ಇದ್ದವರಿಗೆ ನೀವು ಈ ರೀತಿ ಮಾಡುವುದಾದ್ರೆ ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಇವರು ಏನು ಮಾಡ್ಲಿಕ್ಕಿಲ್ಲ. ಇವರು ಹೇಳ್ತಾರಲ್ಲ ಧರ್ಮಸ್ಥಳದಲ್ಲಿ ಮಾತಾಡಬಾರ್ದು, ಧರ್ಮಸ್ಥಳ ಗ್ರಾಮದ ಹೆಸರು ಹಾಳಾಗ್ತದೆ. ನಾನಿವತ್ತು ಹೇಗೆ ಹೇಳ್ತಾ ಇದ್ದೇನೆ ಆ ರಾಜ್ಯಸಭಾ ಮೆಂಬರಿಗೆ, ಬೇರೆ ಯಾರಿಗೆ ಅಲ್ಲ, ರಾಜ್ಯಸಭಾ ಮೆಂಬರ್ನ ಆ ಒಂದು ಕ್ಷೇತ್ರದಲ್ಲಿ ಆ ಒಂದು ಕೋಲದ ನಡೆಯಲ್ಲಿ ಬಂದು ಗಲಾಟೆ ಮಾಡುವುದಾದ್ರೆ ಈ ರಾಜ್ಯಸಭಾ ಮೆಂಬರ್ ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ದಾನೆ? ಯಾಕೆ ಬಾಯಿ ಮುಚ್ಕೊಂಡು? ಆಗ ಧರ್ಮಸ್ಥಳದ ಹೆಸರು ಹಾಳಾಗುದಿಲ್ವಾ? ನನಗೆ ಆಗ ಪ್ರಶ್ನೆ ಬಂತು, ಹದಿಮೂರು ವರ್ಷದಲ್ಲಿ ಹೋರಾಟ ಮಾಡುವಾಗ ಮಹೇಶ್ ಅಣ್ಣನಿಗೆ ಯಾವ ರೀತಿ ಇವರು ಹಿಂಸೆ ಕೊಟ್ಟಿರುವರು? ನಾನು ಎಣಿಸ್ತಿದ್ದೆ ಈ ಗ್ರಾಮದ ಹೆಂಗಸರು ಮಾತಾಡೋದಿಲ್ಲ, ಯಾರು ಯಾಕೆ ಮುಂದೆ ಬರುವುದಿಲ್ಲ ಹೇಳುವಾಗ ಮೊನ್ನೆ ನನಗೆ ಘಟನೆ ಅರ್ಥ ಆಯ್ತು. ನಾವು ಅಪರೂಪಕ್ಕೆ ಹೋಗಿ ಬರುವವರಿಗೆ ಈ ರೀತಿ ಮಾಡುವುದಾದ್ರೆ ಮುಂದೊಂದು ದಿನ ಅಲ್ಲಿ ಎದ್ದು ಬಂದು ನಾವು ಸಾಕ್ಷಿ ಹೇಳ್ತೇವೆ ಅಂತ ಹೇಳಿದವರಿಗೆ ಇವರು ಯಾವ ರೀತಿ ಮಾಡುವವರು? ಯಾಕೆಂದ್ರೆ ಎಲ್ಲಾ ಸಾಕ್ಷಿಗಳನ್ನು ಕೊಂದದ್ದು ಇವರೇ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಯಾವುದೇ ಸಾಕ್ಷಿ ಬರುವಾಗ ಅಲ್ಲಿ ಸಾಕ್ಷಿಗಳನ್ನು ಬರದಾಗೆ ಆ ಸಾಕ್ಷಿಗಳನ್ನೆಲ್ಲ ನಾಶ ಮಾಡಿದ್ದಾರೆ. ಮೊನ್ ಮೊನ್ನೆ ದಿವಸ ನನಗೆ ಅಲ್ಲಿ ಮನವರಿಕೆ ಆಯ್ತು. ರಾತ್ರಿ ಬಂದು ಇವರು ಗಾಂಜಾ ವ್ಯಸನಿಗಳು ಅಂತ ಹೇಳ್ತಾರೆ, ರಾತ್ರಿ ಬಂದು ಇವರು ಮಾಡುದಾದ್ರೆ ದೈವದ ನಡೆ ಅಂತ ನೋಡುದಿಲ್ಲ, ಗ್ರಾಮದ ಕೋಲದಲ್ಲೇ ಬಂದು ಗಲಾಟೆ ಮಾಡುದಾದ್ರೆ ಇಂಥ ರೌಡಿಗಳನ್ನು ಇಂಥ ಕಿಡಿಗೇಡಿಗಳನ್ನು ಅಲ್ಲಿ ಬೆಳೆಸಿದಾದ್ರೆ ಇವರು ಹೇಳ್ತಾರಲ್ಲ ನಾವಲ್ಲಿ ಮಾತಾಡಬಾರ್ದು, ಯಾಕೆಂದ್ರೆ ಅವರಿಗೆ ರೈಟ್ಸ್ ಇಲ್ವಾ? ತನ್ನ ಗ್ರಾಮದಲ್ಲಿ ಹುಡುಗರು ಮೂರನೇ ಸಲ ಅಟ್ಯಾಕ್ ಮಾಡುವಾಗ ಒಂದೇ ಒಂದು ಸ್ಟೇಟ್ಮೆಂಟ್, ನನ್ನ ಗ್ರಾಮದಲ್ಲಿ ಈ ರೀತಿ ಆಗಬಾರ್ದು, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಯಾವನೇ ಒಬ್ಬ ಹೊರಗಿನವರು ಬರುವಾಗ ಗೌರವಯುತವಾಗಿ ಮಾತಾಡಬೇಕು, ವರ್ತಿಸ್ಬೇಕು ಅಂತ ನಾವೇನು ಹಾಗಾದ್ರೆ ನಾವು ದೇವಸ್ಥಾನಕ್ಕೆ ಒಳಗೆ ಹೋದ್ರೆ ಇವರು ಏನ್ ಮಾಡುವರು? ಇವತ್ತೊಂದು ಗ್ರಾಮ ದೈವದ ಕೋಲದ ನಡೆಯಲ್ಲಿ ಬಂದು ಮಾತಾಡುವವರು ಮುಂದೊಂದು ದಿನ ನಾನು ಸತ್ಯವಂತಳಾಗಿ ನನಗೆ ಅಲ್ಲಿ ಒಂದು ಅಣ್ಣಪ್ಪನ ನಡೆಯಲ್ಲಿ ಕೈ ಮುಗಿಬೇಕು, ಮಂಜುನಾಥ ನಡೆಯಲ್ಲಿ ಕೈ ಮುಗಿಬೇಕಂತ ಹೇಳಿದ್ರೆ ನಾವು ಆ ದೇವಸ್ಥಾನದಿಂದ ಹೊರಗೆ ಬರ್ಬೋದಾ ಎನ್ನುವ ಪ್ರಶ್ನೆ. ದೇವಸ್ಥಾನ ದೇವಸ್ಥಾನಕ್ಕೆ ಮಾತಾಡಬಾರ್ದು ಹೇಳ್ತಾರಲ್ಲ, ಇಂಥವರನ್ನೆಲ್ಲ ಬೆಳೆಸಿಟ್ಟು ರೌಡಿಸಂ ಮಾಡುವಾಗ ಪ್ರಶ್ನೆ ಕೇಳದವ ನಾಲಾಯಕ ಅಂತ ಹೇಳಬೇಕಲ್ಲ ನಾವು. ಮಾತಾಡಿದ ಕೂಡಲೇ ನಮಗೆ ಕೇಸ್. ಹಾಗಾದ್ರೆ ಅಲ್ಲಿ ಇದ್ದವರಿಗೆ ಯಾರಿಗೂ ರಕ್ಷಣೆ ಇಲ್ವಾ? ರಕ್ಷಣೆ. ನನಗೆ ಮೊನ್ನೆ ಭಾರಿ ಆಶ್ಚರ್ಯ ಆಯ್ತು. ಕಾನೂನು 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 ಅಂತ ನಾವು ಗೌರವ ಕೊಡೋದು, ಆ ಮಕ್ಕಳಿಗೆ ಎರಡೆರಡು ಸಲ ಅಟ್ಯಾಕ್ ಆಯ್ತು ಯೂಟ್ಯೂಬರ್ ಅಂತ. ಅಲ್ಲಿ ಏನು ಕೋಲದ ಹತ್ರ ಜಗಳ ಮಾಡ್ಲಿಕ್ಕೆ ಬಂದ್ರೆ ಅಥವಾ ಆ ಕೋಲವನ್ನು ವಿಡಿಯೋ ಮಾಡಿಕೊಂಡು ಪ್ರಮೋಷನ್ ಮಾಡ್ಲಿಕ್ಕೆ ಬಂದಿದ್ದೇವೆ ನಾವು? ಹಾಗಾದ್ರೆ ಆ ನಡೆಯಲ್ಲೇ ಇವರಿಗೆ ಗೌರವ ಇಲ್ಲದಿದ್ರೆ, ಇವರು ಹೇಳ್ತಾರಲ್ಲ ಮಹೇಶಣ್ಣ ದೇವರನ್ನು ನಂಬುದಿಲ್ಲ, ದೇವಸ್ಥಾನ ಇಲ್ಲ ಅಂತ ಹೇಳುವಾಗ ಇವತ್ತು ನನ್ನ ಬಾಯಲ್ಲಿ ಬರ್ತದೆ, ಅಲ್ಲಿ ಮಣ್ಣಲ್ಲಿ ಶಕ್ತಿ ಇರ್ತಿದ್ರೆ ಇಷ್ಟು ಸಮಯ ಏನು ಆಗ್ತಿತ್ತು ಅಂತ ನಾವು ಕ್ವಶನ್ ಕೇಳ್ತಿದ್ವಿ. ಆದ್ರೆ ಆ ಮಣ್ಣಲ್ಲಿ ಶಕ್ತಿ ಉಂಟಂತ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದಿದ್ದೇನೆ. ಆ ದೈವ ಅಲ್ಲಿ ಮಣ್ಣಲ್ಲಿ ನೆಲೆ ಆಗ್ತಿದ್ರೆ ಇವುಗಳಿಗೆಲ್ಲ ಸಿಗ್ತದೆ. ಇದು ಸತ್ಯ. ನನ್ಗೆ ಮೊನ್ನೆ ಮನಸ್ಸಲ್ಲಿ ಅನ್ನಿಸ್ತು, ಎಷ್ಟು ಹೆಣ್ಣು ಮಕ್ಕಳನ್ನು ಇವರಿಗೆ ಮಾಡಿರಬಾರ್ದು, ಯಾರು ಹೋಗ್ತಾರೆ ರಾತ್ರಿ ಇವರ ಹಿಂದೆ, ಎಷ್ಟು ಹೆಣ್ಣು ಮಕ್ಕಳನ್ನು ಹೆದರಿಸಿರ್ಬಾರ್ದು, ಎಷ್ಟು ಹೆಣ್ಣು ಮಕ್ಕಳನ್ನು ಕೊಂದಿರಬಾರ್ದು, ಈ ಬುರುಡೆಗಳಲ್ಲಿ ಎಲ್ಲಿ ಬಂದು ಎಲ್ಲಿ ಇರ್ತದೆ? ಹಾಗಾಗಿ ಇವರು ಇಲ್ಲಿ ನಾವು ಬರುವಾಗ ಬರುವುದಾದ್ರೆ ಇವರಿಗೆ ಭಯ ಯಾಕೆ? ನಾವು ನಾನು ಒಬ್ಳೆ ಹೆಂಗಸಲ್ಲಿ ಹೋಗುದಾದ್ರೆ ಇವರು ಹದಿನೈದು ಜನ ಹುಡುಗರು ಇಟ್ಕೊಂಡು ಬರುವ ಇವರದ್ದು ಏನ್ ಷಡ್ಯಂತ್ರ ಷಡ್ಯಂತ್ರ ನಾವು ಮಾಡ್ತಾ ಇದ್ದೇವ? ನಾಚಿಕೆ ಆಗ್ಬೇಕಲ್ಲ ಇವರಿಗೆ. ಧರ್ಮಸ್ಥಳ ಧರ್ಮಸ್ಥಳ ಅಂತ ಧರ್ಮದ ಹೆಸರನ್ನು ಇಟ್ಕೊಂಡು ಇವರು ಈ ರೀತಿ ರಾತ್ರಿ ಒಂದು ಗಂಟೆಗೆ ಬರುವುದು ಒಂದು ನಮ್ಮನ್ನು ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಹ ಮೊನ್ನೆ ಸಹ ಡಿಸೆಂಬರ್ ತಿಂಗಳಲ್ಲಿ ಸಹ ನಮ್ಮನ್ನು ಒಬ್ಬ ಎಸ್ಕಾರ್ಟ್ ಇಟ್ಕೊಂಡು ಎಸ್ ಐ ರಕ್ಷಣೆ ಕೊಡಬೇಕಾದ್ರೆ ಆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಏನಾಗ್ತಾ ಉಂಟು, ಏನಾಗ್ತಾ ಉಂಟು? ಇನ್ನೂ ಸಹ ಬೇಕಾ ನಮ್ಗೆ ಎಸ್ಕಾರ್ಟ್ ಬೇಕಾ, ಎಸ್ ಐ ಅವರು ಬೇಕಾ? ನಾನು ಫೋನ್ ಮಾಡಿ ಕರೆದ ಕಾರಣ ಎಸ್ಕಾರ್ಟ್ ಬಂತು. ಸಾಮಾನ್ಯ ಮಹಿಳೆ ಆದ್ರೆ ಏನ್ ಮಾಡ್ತಿದ್ಲು ಅವಳು, ಏನ್ ಮಾಡ್ತಿದ್ಲು ಅಂತ ಹೇಳುದು ನಾನು. ರಕ್ಷಣೆ ಅಲ್ಲ, ನಾನು ಅವತ್ತು ಎಣಿಸಿದ್ದು, ಇವತ್ತು ಈಗ ಸಹ ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೇನೆ, ನನ್ನ ಮನಸ್ಸಲ್ಲಿ ಅವತ್ತು ಬಂದಿದ್ದು ಏನೂ ಇಲ್ಲ. ಎಂಡಿಗೆ ಇವರಿಗೆ ಕೊನೆ ಆಗುವುದು ಒಂದು ತಾಯಿಯಿಂದಲೇ ದುರ್ಗೆಯಿಂದಲೇ, ಇದಂತೂ ಸತ್ಯ. ಆವತ್ತು ಮಿನಿ ಆ ಹುಡುಗರ ಮೈ ಮುಟ್ಟಿದ್ರೆ, ಅಜಯ್ ಆಗ್ಲಿ ಅಬಿದಾಗ್ಲಿ ಮೈ ಮುಟ್ಟಿದ್ರೆ ನಾನು ಯಾವ ಕಾನೂನನ್ನು ಹಿಂದೆ ಮುಂದೆ ನೋಡ್ತಾ ಇರ್ಲಿಲ್ಲ. ಆ ತಾಯಿ ಕೂತಿದ್ಲು ಅಲ್ಲಿ, ದರ್ಶನಕ್ಕೆ ರೆಡಿಯಾಗಿದ್ಲು, ತ್ರಿಶೂಲ ಇಟ್ಕೊಂಡು ಇದ್ಲು. ಆ ತ್ರಿಶೂಲದಿಂದ ಅವರಿಗೆ ಆ ಮಣ್ಣಿಗೆ ಅಂತ್ಯ ಕಾಣಿಸ್ತಿದೆ. ಇದು ಸತ್ಯ. ಆವತ್ತೇ ಮನಸ್ಸಿಗೆ ಅಜಯ್ಗೆ ಕೈಕಾಲು ನಡುಗ್ತಾ ಇತ್ತು, ಮೇಡಮ್ ಏನಿವರಿಗೆ ಮಾಡ್ತಾ ಇದ್ದಾರಂತ. ಸುಮ್ಮನೆ ಇರುವಂತ ತಾಳ್ಮೆಯಲ್ಲಿರುವ, ಈ ಮಣ್ಣಿನ ಸತ್ಯಕ್ಕೆ ಬಂದಿದೆ, ತಾಳ್ಮೆಯಲ್ಲಿರುವ ನೋಡ ಅವ್ರು ಏನು ಮಾಡ್ಲಿ. ಆದ್ರೆ ಅಲ್ಲಿನ ಗ್ರಾಮದವರು ಬಿಡ್ತಾ ಇರ್ಲಿಲ್ಲ, ಎಲ್ಲರೂ ಇದ್ರು. ಆದ್ರೆ ನಮಗೆ ನೋವಾಯ್ತು, ಏನು ನಮ್ಮಿಂದಾಗಿ ಅಲ್ಲೇನು ಆಗ್ಬಾರ್ದು, ನಾವು ಹೋದದ್ದು ಆ ತಾಯಿಗೆ ಒಂದು ಇದುವರೆಗೆ ನಮಗೂ ಗೊತ್ತಿರ್ಲಿಲ್ಲ ಆ ಗ್ರಾಮ ದೇವರು, ಆ ಗ್ರಾಮ ದೇವರನ್ನು ಬಿಟ್ಟು ನಾವು ಸೌಜನ್ಯ ಮನೆಗೆ ಹೋಗ್ತಾ ಇದ್ದೇವೆ, ಈ ತಾಯಿಯನ್ನು ನಾನು ಬೇಡ್ಲಿಲ್ವಾ ಅಲ್ಲ ಅಂತೇಳಿ ಆ ತಾಯಿ ಹತ್ರ ಬೇಡ್ಲಿಕ್ಕೆ ಬರುವಾಗ ಸಹ ನಿಮ್ಮ ಪುಂಡು ಪೋಖ್ರಿಗಳು ಎಲ್ಲರೂ ಅಲ್ಲಿ, ಅದು ಬಂದವರು ಡಿ ರಿಕ್ಷಾದವರು ಮತ್ತು ಧರ್ಮಸ್ಥಳದ ಅಂಗಡಿ ಇದ್ದವರೆಲ್ಲ, ಎಲ್ಲರ ಹೆಸರು ಕೊಟ್ಟಿದ್ದೇನೆ. ಹಾಗಾದ್ರೆ ಇವರು ಬೆಳೆಸುದು ಅವರನ್ನ?
ನಾವು ಹೇಳಬಾರ್ದು. ಹಾಗಾದ್ರೆ ಇವರು ಬೆಳೆಸುದು ಅವರನ್ನ. ಡಿ ರಿಕ್ಷಾ ಮತ್ತು ಕೆಲವರು, ನಾನು ಎಲ್ಲ ಡಿ ರಿಕ್ಷಾದವರು ಹೇಳುವುದಲ್ಲ, ಒಳ್ಳೆಯವರು ಇದ್ದಾರೆ. ಇಂಥ ಪುಂಡು ಪೋಖರಿಗಳನ್ನೀಗ ನಾನು ಹೆಸರು ಕೊಟ್ಟಿದ್ದೇನಲ್ಲ, ಲಿಸ್ಟ್ ಪೊಲೀಸಿಗೆ, ಎಸ್ ಐಗೆ ಕೊಟ್ಟಿದ್ದೇನಲ್ಲ. ತನಿಖೆ ತಾಕತ್ತಿದ್ರೆ ಇವರು ರಾಜ್ಯಸಭಾ ಮೆಂಬರ್ ಆಗಿ ಅವರನ್ನು ಎನ್ಕ್ವೈರಿ ಮಾಡ್ಲಿ ಅಲ್ಲ, ಯಾಕೆ ಹೀಗೆ ಮಾಡಿದ್ದೀರಂತ ಎನ್ಕ್ವೈರಿ ಮಾಡ್ಲಿ, ಅದು ತಾಕತ್ತು. ಆಗ ನಾವು ಸಹ ಸಲ್ಯೂಟ್ ಕೊಡ್ತೇವೆ, ರಾಜ್ಯಸಭಾ ಮೆಂಬರ್ ಹೆಣ್ಮಕ್ಕಳಿಗೆ ಅನ್ಯಾಯ ಆಗುವಾಗ ಈ ರೀತಿ ಅವರು ಗಲಭೆ ಎಬ್ಬಿಸುವಾಗ ಈ ರೀತಿ ಮಾಡುವಾಗ ಮಾತಾಡಿದ್ರಪ್ಪ, ನೀವು ಯಾವುದಕ್ಕೂ ಮಾತಾಡುದಿಲ್ಲ. ಇಪ್ಪತ್ತೈದಕ್ಕೆ ಸಹ ಒಂದು ಹೆಣ್ಮಕ್ಕಳಿಗೆ ಅಲ್ಲಿ ಧರ್ಮಸ್ಥಳದ ಒಳಗೆ ಹೋಗ್ ಹೋಗ್ಲಿಕ್ಕೆ ಆಗುದಿಲ್ಲ, ಇವರಿಗೆ ಎಲ್ಲ ಎಸ್ಕಾರ್ಟ್ ಪೊಲೀಸ್ ದಂಡು ಕೊಟ್ಟು ಕಳಿಸ್ತಾರೆ. ಇವರ ಹೆಂಡತಿಯವರು ಬರುವಾಗ ಎಲ್ಲರೂ ಸ್ವಾಗತ ಮಾಡ್ಲಿಕ್ಕೆ ನಿಲ್ತಾರೆ. ಹಾಗಾದ್ರೆ ಸಾಮಾನ್ಯ ಮಹಿಳೆಯರಲ್ಲಿ ಮಹಿಳೆಯರಲ್ವಾ? ಮತ್ತೆ ಷಡ್ಯಂತ್ರ, ಯಾರ ಷಡ್ಯಂತ್ರ ಇದು? ಆ ತಾಯಿಗೊಂದು ಏನು ಮಾಡ್ಲಿಕ್ಕೆ ಆಗದು, ಒಕ್ಕಲಿಗ ಸಮುದಾಯ, ಗೌಡ ಸಮುದಾಯ ಅಂತ ಹೇಳ್ಕೊಂಡು ಆ ಕ್ಷೇತ್ರಕ್ಕೆ ಬಂದು ತಾಯಿಗೆ ಒಂದು ಸಹಾಯ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅವರ ಮನೆಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಯೋಗ್ಯತೆ ಇಲ್ಲದವರು ಇವರು ಕೂತು ಅಲ್ಲಿ ಷಡ್ಯಂತ್ರ ಷಡ್ಯಂತ್ರ, ಏನ್ ಷಡ್ಯಂತ್ರ ಇವರದು? ಮಾಡ್ಲಿ ಅಲ್ಲ. ಆ ತಾಯಿಯನ್ನು ನಾನು ನಿನ್ನೆನೂ ಹೇಳಿದೆ, ಆ ತಾಯಿಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅರೆನಗ್ನ ಸ್ಥಿತಿಯಲ್ಲಿ ಇಡೀ ಮಾಫ್ ಮಾಡ್ಕೊಂಡು ಹಾಗೆ ಕೇಸ್ ಕೊಟ್ರೆ ಸಹ ಆ ಕೇಸಿನ ಬಗ್ಗೆ ಮಾತಾಡುದಿಲ್ಲ. ಯಾಕೆ ರಾಜ್ಯಸಭೆ ಮೆಂಬರಿಗೆ ಕಾಣುದಿಲ್ವಾ? ಕಾಣುದಿಲ್ವಾ? ಯಾಕೆ ಅದನ್ನು ಬೇರೆ ಎಲ್ಲ ಬಿಡಿ, ಹೋರಾಟದ ದಿಕ್ಕೇ ಬೇರೆ. ಆ ತಾಯಿಯನ್ನು ಹೀಗೆ ಮಾಫ್ ಮಾಡಿ ಹಾಕುವಾಗ ಸಹ ಅದರಲ್ಲಿದ್ದ ಇಬ್ರು ಸಹ ಮೊನ್ನೆ ಬಂದು ನಾವೇ ಮಾಡಿದ್ದು ಅಂತ ಹೇಳುವಾಗ ಸಹ ವಿಚಾರಣೆ ಮಾಡಿ ಚಾರ್ಜ್ ಶೀಟ್ ಮಾಡ್ಲಿಕ್ಕೆ, ಅವರ ಬೇಲ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗುದಿಲ್ಲ ಬೆಳ್ತಂಗಡಿ ಠಾಣೆ ಇನ್ಸ್ಪೆಕ್ಟರ್ಗೆ ಹೇಳುವಾಗ ಇವರನ್ನೆಲ್ಲ ಯಾರು ತಿರುಗಿಸ್ತಾ ಇದ್ದಾರೆ? ಯಾರು ಇವರ ಬೆಂಬಲ? ಆಗ ಷಡ್ಯಂತ್ರ ಯಾರು ಮಾಡುವವರು? ಸೌಜನ್ಯನ ಅಮ್ಮನಿಗೆ ಈ ರೀತಿ ಮಾಡುವಾಗ ಇವರು ಮಾತಾಡುವುದವರು ಇವರು ಯಾರು? ಇವರು ಖಾಲಿ ಎಲ್ಲ ಕೊಡ್ತಾರೆ, ಇವರು ಹೆಣ್ಮಕ್ಕಳಿಗೆ ಫ್ರೀ ಅಂತೆ, ಉಚಿತ ಅಂತೆ, ಅದಂತೆ. ತಾಕತ್ತಿದ್ರೆ ಹೆಣ್ಮಕ್ಕಳಿಗೆ ರಕ್ಷಣೆ ಕೊಡಿ. ನಿಮ್ಮ ಎರಡು ಸಾವಿರ ನಿಮ್ಮ ಏನೆಲ್ಲ ಇನ್ಶೂರೆನ್ಸ್ ಇದು ಬೇಡ. ಫಸ್ಟ್ ಹೆಣ್ಮಕ್ಕಳು ಬದುಕಿದ್ರೆ ಮಾತ್ರ ನಿಮ್ಮ ಉಚಿತ ಸೇವೆ ತೆಗೆದುಕೊಳ್ಳಿಕ್ಕೆ ಆಗುದು. ನಿಮ್ಮ ಉಚಿತ ಸೇವೆಯಿಂದ ಎಲ್ಲ ದಂಡುಗಳು ದೇವಸ್ಥಾನಕ್ಕೆ ಬರುದು, ಅಲ್ಲಿ ಡಬ್ಬಿ ತುಂಬಿಸ್ಲಿಕ್ಕೆ ಬರುದೇ ವಿನಃ ಬೇರೆ ಏನು ಸೇವೆಗಳಾಗ್ಲಿಲ್ಲ. ನಾನು ಸಿದ್ದರಾಮಯ್ಯರ ಹತ್ರ ಅವರ ಮೇಲೆ ಸ್ವಲ್ಪ ಗೌರವ ಉಂಟು, ಅವ್ರೇನಾದ್ರೂ ಮಾಡ್ತಾರಂತ. ಹೆಣ್ಣು ಮಕ್ಕಳಿಗೆ ಕೇವಲ ಎರಡು ಸಾವಿರ ಕೊಟ್ಕೊಂಡು ಇದೆಲ್ಲ ಮಾಡಬೇಡಿ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ. ಈ ಕೇಸು ತನಿಖೆಗಳಿಗೆ ಸಂಬಂಧಪಟ್ಟವರಿಗೆ ಅವರಿಗೆ ಏನಾದ್ರೂ ಒಂದು ವಿಂಗ್ ಮಾಡಿ ಹೆಣ್ಣು ಮಕ್ಕಳಿಗೆ ಏನಾದ್ರೂ ಒಂದು ಉಪಯೋಗ ಆಗುವಂಥದ್ದು ಕಾನೂನಾತ್ಮಕವಾಗಿ ಏನಾಗ ಆಗ್ಬೇಕು. ನಾನು ನಿಮ್ಮ ಹತ್ರ ಈ ಮಾಧ್ಯಮದ ಮೂಲಕ ಹೇಳುದು, ಈ ಒಂದು ಇದು ಫೇಸ್ಬುಕ್, ಕೆಲವೆಲ್ಲ ವಾಟ್ಸಪ್ಗಳು, ಸಾಮಾಜಿಕ ಜಾಲತಾಣದಲ್ಲಿ ಬರುವಂಥ ಕೇಸುಗಳು ಯಾವುದೂ ಬಂದರೂ ನಿಲ್ಲುವುದಿಲ್ಲ. ಒಂದು ಹೆಣ್ಣನ್ನು ಕಣ್ಣು ಬಿಟ್ಟು ಹೀಗೆ ಒಂದು ಚುಡಾಯಿಸಿದ್ರು ಸಹ ಅವನಿಗೆ ದೊಡ್ಡ ಕೇಸ್ ಆಗ್ತದೆ. ಆದ್ರೆ ಒಂದು ಹೆಣ್ಣನ್ನು ಇಡೀ ನಗ್ನ ಮಾಡಿ, ಅರೆಮಗ್ನ ಅರೆನಗ್ನ ಮಾಡಿ ಒಂದು ಫೋಟೋ ತೋರಿಸಿದ್ರಲ್ಲಿ ನಿಮ್ಮ ಸೈಬರ್ ಕ್ರೈಮಲ್ಲಿ ಏನೂ ಆಗುದಿಲ್ಲ. ದಯಮಾಡಿ ಆ ಸೈಬರ್ ಕ್ರೈಮಿನ ಒಂದು ಕೆಲವೊಂದು ಇದನ್ನು ಬದಲ್ ಮಾಡಿಸಿ ಸೆಕ್ಷನ್ಗಳನ್ನು, ಆಗ ಸ್ವಲ್ಪ ಸುಲಭ ಆಗ್ತದೆ. ಮೊನ್ನೆ ಎಸ್ ಪಿ ಅವರು ಸಹ ಹೇಳಿದ್ರು, ಮೇಡಮ್ ಈಗ ಒಂದು ಮೊಬೈಲಲ್ಲಿ ಒಂದೇ ಮೊಬೈಲಲ್ಲಿ ಒಂದೇ ನಂಬರಲ್ಲಿ ಬರುವ ಹಾಗೆ ಆಗ್ತಾ ಉಂಟು, ಬೇರೆದ್ರಲ್ಲಿ ಹಾಕಬಾರ್ದು, ಅದು ಸ್ವಲ್ಪ ನಮಗೆ ತನಿಖೆಗೆ ಸುಲಭ ಆಗ್ತಾ ಉಂಟು. ಕನಿಷ್ಠ ಒಂದು ಪೊಲೀಸ್ ಇಲಾಖೆಗೆ ಈ ಸೈಬರ್ ಕ್ರೈಮನ್ನು ಯಾವ ರೀತಿಯಲ್ಲಿ ಕೊಂಡೋಗ್ಬೇಕು ಅದರದೊಂದು ಬದಲಾವಣೆ ಮಾಡಿ ಅಲ್ಲ, ಯಾಕೆಂದ್ರೆ ಕೆಲವೆಲ್ಲ ರೂಲ್ಸ್ ಎಲ್ಲ ಚೇಂಜ್ ಮಾಡಬೇಕಾಗ್ತದೆ.